ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನೋಡಿ, ಇಂಥ ಸೂಕ್ಷ್ಮ ವಿಚಾರಗಳನ್ನು ಯಾವ ವಾಹಿನಿಯವರು ಗಮನಿಸೋದೇ ಇಲ್ಲ. ಏನು ವಿಷಯ? ಬಿಹಾರದ ಪಲ್ಟೂರಾಮ್ ನಿತೀಶ್ ಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಬಂದ ತಕ್ಷಣ ಎಲ್ಲವೂ ಬಿಹಾರದಲ್ಲಿ ಸರಿ ಹೋಯಿತು ಅಂತ ಎಲ್ಲರೂ ಪರಿಭಾವಿಸಿರ್ತಾರೆ. ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಬಗ್ಗೆ, ಅಲ್ಲಿ ನಡೀತಾ ಇರುವಂಥ ತಳಮಳಗಳು, ವಿಪ್ಲವಗಳೇನಿದಾವೆ ಅದರ ಬಗ್ಗೆ ಯಾರೂ ಗಮನವನ್ನೇ ಹರಿಸೋದಿಲ್ಲ. ಆದರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಆಕ್ಟಿವ್ ಆಗಿರುವಂಥ ರಾಜ್ಯ ರಾಜಕಾರಣದಲ್ಲಿ ಯಾವುದಾದ್ರೂ ಇದ್ದರೆ ಇವತ್ತಿನ ಕಾಲಘಟ್ಟದಲ್ಲಿ ಅದು ಬಿಹಾರ. ಯಾಕೆ ಇದ್ದಕ್ಕಿದ್ದ ಹಾಗೆ ಈ ಮನುಷ್ಯ ಪಲ್ಟಿಯನ್ನು ಹೊಡೆದ್ರು, ಆದರೆ ಅವರ ಜೊತೆ ಇದ್ದಂಥ ಶಾಸಕರಿದಾರಲ್ಲ, ಅವರ ಗತಿ ಏನು? ಯಾರು ಅಧಿಕಾರದಲ್ಲಿದ್ದರೂ ಅವರು ಅಧಿಕಾರವನ್ನು ಕಳ್ಕೊಂಡ್ರು, ಯಾರು ಅಧಿಕಾರಕ್ಕೆ ಬರಬೇಕು ಅವರು ಹಾತೊರಿತಾ ಇದ್ದಾರೆ ತಮ್ಮ ತಮಗೆ ಬೇಕಾದಂಥ ಸ್ಥಾನಮಾನಗಳಿಗೆ. ಒಬ್ಬ ನಿತೀಶ್ ಕುಮಾರ್ನಿಂದ ಇಡೀ ರಾಜ್ಯ ಆಗೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಆಗತ್ತೆ. ಹಾಗಾದರೆ ಏನು ಬೆಳವಣಿಗೆ? ನಾನು ಯಾಕೆ ಇದನ್ನೆಲ್ಲ ಅಪ್ಡೇಟ್ ಮಾಡ್ತೀನಿ ಅಂದರೆ, ನನ್ನ ಬಹಳಷ್ಟು ಸಾಮಾಜಿಕ ಪರಿವಾರದ ಸದಸ್ಯರೇನಿದ್ದೀರಿ, ಅವರು ನಾವು ದಿನಪತ್ರಿಕೆಗಳನ್ನ ಓದುವುದನ್ನೇ ನಿಲ್ಲಿಸ್ಬಿಟ್ಟಿದ್ದೀವಿ, ತಮ್ಮ ವಾಹಿನಿಯಲ್ಲಿ ಬರುವಂಥ ಮಾಹಿತಿಗಳನ್ನು ನಾವು ತೆಗೆದುಕೊಳ್ಳೋದು, ಓದುವುದು ಅಂತ ಹೇಳೋದ್ರಿಂದ ಅದಕ್ಕೆ ನ್ಯಾಯವನ್ನು ಸಲ್ಲಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ದೇಶದ ಅಷ್ಟದಿಕ್ಕುಗಳಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳನ್ನು ಪರಿಶೀಲಿಸಿ ಆದ್ಯತೆಯ ಮೇರೆಗೆ ನನ್ನಿಂದ ಸಾಧ್ಯವಾದಷ್ಟು ತಮ್ಮೆದುರಿಗೆ ವಿನೀತನಾಗಿ ಪ್ರಸ್ತುತಪಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಯಾವುದೇ ಅಹಂಕಾರವಿಲ್ಲದೆ ಮತ್ತು ಹೆಚ್ಚು ತಿಳ್ಕೊಂಡಿದ್ದೀನಿ ಅನ್ನುವಂಥ ದಾರ್ಷ್ಟ್ಯವನ್ನು ಮೆರೆಯಲಾರದೆ ನನ್ನೊಳಗಿನ ಭಾವ ಏನಿದೆ ಮತ್ತು ನಾನು ಸಂಗ್ರಹಿಸಿದಂಥ ಮಾಹಿತಿ ಏನಿದೆ ಅದನ್ನು ತಮ್ಮ ಅಡಿದಾವರಿಯಲ್ಲಿ ಇಡುವಂಥ ಒಂದು ಸಣ್ಣ ಪ್ರಯತ್ನ. ವಿಷಯಕ್ಕೆ ಬರೋಣ. ಬಿಹಾರ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಇದ್ದಕ್ಕಿದ್ದ ಹಾಗೆ ಬಿ ಜೆ ಪಿಗೆ ಬರ್ತೀನಿ ಅಂತಾರೆ, ಆರ್ ಜೆ ಡಿಗೆ ಝಾಡಿಸಿ ಒದಿತಾರೆ. ಒದ್ದ ಮೇಲೆ ಇದ್ದಕ್ಕಿದ್ದ ಹಾಗೆ ಫ್ಲೋರ್ ಟೆಸ್ಟ್ ಆಗಬೇಕಾಗತ್ತೆ. ಫ್ಲೋರ್ ಟೆಸ್ಟ್ ತಕ್ಷಣ ಮಾಡಲಿಕ್ಕೆ ಸಿದ್ಧರಾಗೋದಿಲ್ಲ ಅಲ್ಲಿಯ ಸ್ಪೀಕರ್. ಸ್ಪೀಕರ್ ಹೆಸರು ಅವಧ್ ಬಿಹಾರಿ ಚೌಧರಿ ಅಂತ. ಈ ಅವಧ್ ಬಿಹಾರಿ ಚೌಧರಿ ಇದಾರಲ್ಲ, ಇವರು ಆರ್ ಜೆ ಡಿ ಪಕ್ಷದವರು, ಅಂದರೆ ಲಾಲು ಯಾದವ್ ಅವರ ಪಕ್ಷದವರು. ಆದ್ದರಿಂದ ಅವ್ರ ಬಗ್ಗೆ ಇವರಿಗೆ ಅನುಮಾನ, ಎಲ್ಲಿ ಇವರು ಫ್ಲೋರ್ ಟೆಸ್ಟ್ ಸಂದರ್ಭದಲ್ಲಿ ಕೆಡವಿ ಬಿಡ್ತಾರೋ, ನಮ್ಮನ್ನು ಸರ್ಕಾರವನ್ನು ವಿಸರ್ಜನೆ ಆಗುವಂಥ ಸ್ಥಿತಿಗೆ ತಂದುಬಿಡ್ತಾರೋ ಅನ್ನುವಂಥ ಭಯಕ್ಕೋಸ್ಕರ ಬಿ ಜೆ ಪಿ ಒಬ್ಬ ಶಾಸಕ ನೋ ಕಾನ್ಫಿಡೆನ್ಸ್ ಮೋಷನ್ ಅನ್ನು ತರಲಿಕ್ಕೆ ಒಂದು ನೋಟಿಸನ್ನು ಕೊಡ್ತಾರೆ ಸ್ಪೀಕರ್ ಅವರ ಸೆಕ್ರೆಟರಿ. ಆತನ ಹೆಸರು ನಂದಕಿಶೋರ್ ಯಾದವ್ ಅಂತೇಳಿ ಎಮ್ ಎಲ್ ಎ. ಆ ಎಮ್ ಎಲ್ ಎ ಒಂದು ಲೆಟರನ್ನು ಕೊಡ್ತಾರೆ. ಏನಂತ? ನಮಗೆ ಈಗಿರುವಂಥ ಸ್ಪೀಕರ್ ಮೇಲೆ ನಮಗೆ ವಿಶ್ವಾಸ ಇಲ್ಲ, ಆದ್ದರಿಂದ ಅವಿಶ್ವಾಸ ಮತ ಗೊತ್ತುವಳಿಯನ್ನು ನಾವು ಕೈಗೊಳ್ತಾ ಇದ್ದೇವೆ. ಆದರೆ ಈ ಮನುಷ್ಯ ಇದ್ದಾರಲ್ಲ ಸ್ಪೀಕರು, ಯಾರು? ಅವಧ್ ಬಿಹಾರಿ ಚೌಧರಿ ಅಂತೇಳಿ. ಆ ಅವಧ್ ಬಿಹಾರಿ ಚೌಧರಿ ಅವರಂತಾರೆ, ನಾನು ಹಾಗೆಲ್ಲ ಕೆಳಗಿಳಿ ಹಂಗೆ ನೀವು ಹೇಳಿದ ತಕ್ಷಣ ಮೇಲೆ ಕೂತ್ಕೋ ಬೇಡ ಅಂದ್ರೆ ಕೆಳಗಿಳಿ ಹಂಗೆ ಆಗಂಗಿಲ್ಲ ನನ್ನ ಕಡೆ. ಸಂವಿಧಾನ ಏನು ಹೇಳಿದೆ? ಒಂದು ನೋಟಿಸ್ ಕೊಟ್ಟ ಮೇಲೆ ಹದಿನಾಲ್ಕು ದಿವಸ ಸಮಯ ಇದೆ. ಹದಿನಾಲ್ಕು ದಿವಸ ಆದಮೇಲೆ ನೀವು ನೋ ಕಾನ್ಫಿಡೆನ್ಸ್ ಮೋಷನ್ ತನ್ನಿ, ಅವಿಶ್ವಾಸ ಮತ್ತು ಗೊತ್ತುವಳಿಯನ್ನು ತನ್ನಿ, ಆವಾಗ ನೋಡ್ಕೋಣ. ಈಗ ನಾ ಇಳಿಯಲ್ಲ, ಇವರು ಈಗ ಇಳೀರಿ ಅಂತ, ನಾ ಇಳಿಯಲ್ಲ ಅಂತ. ಇದೇ ಪ್ರಯೋಗವನ್ನು ಈ ಹಿಂದೆ ಅಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿಜಯ್ ಕುಮಾರ್ ಸಿನ್ಹಾ ಅವರಿಗೆ ಮಾಡಲಾಗಿತ್ತು. ವಿಜಯ್ ಕುಮಾರ್ ಸಿನ್ಹಾ ಆವಾಗ ಸ್ಪೀಕರ್ ಆಗಿದ್ರು. ನೀವು ಕೆಳಗಿಳಿರಿ ಅಂತ ಅವಿಶ್ವಾಸ ಮತ ಗೊತ್ತುವಳಿ, ನಾ ಇಳಿಯಲ್ಲ ಅಂತ ಅವರು. ಈಗ ಯಾರು ಆ ರೀತಿ ಹೇಳಿದ್ರಲ್ಲ ವಿಜಯ್ ಕುಮಾರ್ ಸಿನ್ಹಾ ಅವರು ಈಗ ಈ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗ್ತಾ ಇದ್ದಾರೆ ಸಾಮ್ರಾಟ್ ಚೌಧರಿ ಜೊತೆಗೆ. ನೋಡಿ ಎಷ್ಟು ಮಜಾ ಇರುತ್ತೆ ರಾಜಕಾರಣದಲ್ಲಿ, ಏನೆಲ್ಲ ಬದಲಾವಣೆಗಳಾಗ್ತದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇದಾಯಿತು. ಈಗ ಪಕ್ಷದ ಬಲಾಬಲ ಏನಿದೆ ಅಂತ ನೋಡ್ಕೋಬೇಕಲ್ವ. ಎರಡು ನೂರ ನಲವತ್ತ್ಮೂರು ಜನ ಅಲ್ಲಿ ಒಟ್ಟು ಇರುವಂಥ ಶಾಸಕರ ಸಂಖ್ಯೆ ಬಿಹಾರದಲ್ಲಿ. ಅದರಲ್ಲಿ ಭಾರತೀಯ ಜನತಾ ಪಕ್ಷದ ಸದಸ್ಯರ ಸಂಖ್ಯೆ ಎಪ್ಪತ್ತೆಂಟು. ಒಂದೇ ಒಂದು ಸ್ಥಾನ ಜಾಸ್ತಿ ಇದೆ ಆರ್ ಜೆ ಡಿಗೆ, ಲಾಲು ಯಾದವ್ ಅವರ ಪಕ್ಷ ರಾಷ್ಟ್ರೀಯ ಜನತಾದಳ, ಅವರು ಎಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ. ಹಾಗಾದ್ರೆ ಕಾಂಗ್ರೆಸ್ಗೆ ಎಷ್ಟಿದೆ? ಕಾಂಗ್ರೆಸ್ಗಿರೋದು ಕೇವಲ ಮತ್ತು ಕೇವಲ ಹತ್ತೊಂಬತ್ತು ಶಾಸಕರಲ್ಲಿರೋದು. ಸರ್ಕಾರ ಈಗ ಹಿಂದಿದ್ದು ನಿಮ್ಗೆ ಗೊತ್ತು, R J D, J D U ಮತ್ತು ಕಾಂಗ್ರೆಸ್ಸು ಸೇರಿ ಮಾಡಿದಂಥ ಸರ್ಕಾರ. ಹಾಗಾದರೆ ಜೆ ಡಿ ಯು ಸದಸ್ಯರ ಸಂಖ್ಯೆ ಎಷ್ಟು? ಕೇವಲ ಮತ್ತು ಕೇವಲ ನಲವತ್ತೈದು ಜನ. ನಲವತ್ತೈದು ಜನ ಇಟ್ಟುಕೊಂಡು ಇಷ್ಟು ಆಟ ಆಡ್ತಾರಲ್ಲ ನಿತೀಶ್ ಕುಮಾರ್, ಎಂಥ ಕುತಂತ್ರಿ ಇರಬಹುದು ಆಲೋಚನೆ ಮಾಡಿ. ಒಂಬತ್ತನೇ ಸಲ ಮುಖ್ಯಮಂತ್ರಿ ಆಗ್ತಾ ಇರೋದು ಈ ಮನುಷ್ಯ. ಈಗ ಹನ್ನೆರಡನೇ ತಾರೀಕು, ಫೆಬ್ರವರಿ ಹನ್ನೆರಡನೇ ತಾರೀಕು ಫ್ಲೋರ್ ಟೆಸ್ಟ್ ಇದೆ ವಿಧಾನಮಂಡಲದಲ್ಲಿ. ಅದಕ್ಕೆ ತಯಾರಿ ಮಾಡ್ಕೋತಾರೆ. ಅದ್ರ ಮಜಾ ಕೇಳ್ಬೇಕು ನೀವು. ನಾನು ವಿಷಯ ಹೇಳಬೇಕಾಗಿದ್ದು ಅದು, ಇದೆಲ್ಲ ಬಿಟ್ಬಿಡಿ. ಇಷ್ಟು ದಿವಸ ಬಿ ಜೆ ಪಿಯವರು ನಮ್ಮನ್ನು ಹೈಜಾಕ್ ಮಾಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಉಳಿದ ಪಕ್ಷದವರು ಓಡಿ ಹೋಗ್ತಾ ಇದ್ರು. ಬೇರೆ ಬೇರೆ ರೆಸಾರ್ಟ್ಗಳಲ್ಲಿ ಕರ್ಕೊಂಡೋಗಿ ಇಡೋರು. ಆಪರೇಷನ್ ಲೋಟಸ್ ಮಾಡ್ತಾರೆ, ಆಪರೇಷನ್ ಕಮಲ ನಡೆಯುತ್ತೆ. ಈ ಸಲ ಮಜಾ ಅಂದರೆ ಬಿ ಜೆ ಪಿ ಅವ್ರನ್ನ ಪ್ರಶಿಕ್ಷಣ ಹೆಸರಿನಲ್ಲಿ ಎಲ್ಲರನ್ನೂ ಬೋಧಗಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಹತ್ತು ಹನ್ನೊಂದನೇ ತಾರೀಕಿಗೆ ಎರಡು ದಿವಸ, ಒಂಬತ್ತಕ್ಕೆ ಹೋಗ್ತಾರೆ. ಒಂಬತ್ತರಿಂದ ಹತ್ತು ಹನ್ನೊಂದು ಎರಡು ದಿವಸ ಪ್ರಶಿಕ್ಷಣದೇನು ಅಭ್ಯಾಸ ವರ್ಗ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಮುಂದಿನ ಯೋಜನೆಗಳನ್ನ ಮಾತಾಡ್ತೀವಿ ಅಂತ ಬೋಧಗಯ. ಎಲ್ಲಿ ನಾವು ಅಪರಕರ್ಮಗಳನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ತೀವಲ್ಲ ನಾವು ಹಿಂದೂಗಳು, ಪಿಂಡ ಪ್ರದಾನ ಮಾಡೋದು ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ ಅಲ್ಲಿ ಬೋಧಗಯಾದಲ್ಲಿ. ಅಂಥ ಬೋಧಗಯಾಗೆ ಎಲ್ಲ ಅಲ್ಲಿಂದ ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಅದು ಪಾಟ್ನಾದಿಂದ, ಅಲ್ಲಿ ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಕಾಂಗ್ರೆಸ್ನವರು ಎಲ್ಲಿದ್ದಾರೆ ಅದು ಭಾಳ ಇಂಟ್ರೆಸ್ಟಿಂಗ್. ಕಾಂಗ್ರೆಸ್ನವರು ಇದ್ದಕ್ಕಿದ್ದಾಗೆ ಅವ್ರಿಗೆ ಸೇಫೆಸ್ಟ್ ಜಾಗ ಈಗಿರೋದು ಅದು ಎರಡೇ ರಾಜ್ಯಗಳು. ಒಂದು ಕರ್ನಾಟಕದಲ್ಲಿರಬೇಕು, ಇಲ್ಲಿ ಬಂದರೆ ಡಿ ಕೆ ಶಿವಕುಮಾರ್ ಅರೇಂಜ್ ಮಾಡ್ತಾರೆ, ಇಲ್ಲ ತೆಲಂಗಾಣಕ್ಕೆ ಹೋಗ್ಬೇಕು ಹೈದರಾಬಾದಲ್ಲಿ. ಅದಕ್ಕೆ ಈ ಹತ್ತೊಂಬತ್ತು ಶಾಸಕರನ್ನ ಹೈಜಾಕ್ ಮಾಡಿಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ತೆಲಂಗಾಣದ ನೇಚರ್ ವ್ಯಾಲ್ಯೂ ಅನ್ನುವಂಥ ಒಂದು ರೆಸಾರ್ಟಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಹತ್ತೊಂಬತ್ತು ಶಾಸಕರದ್ದು ಹತ್ತೊಂಬತ್ತರಲ್ಲಿ ಮೂರು ಜನ ಅಬ್ಸ್ಕೊಂಡ್ ಆಗ್ಬಿಟ್ಟಿದ್ದಾರೆ, ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ. ಹದಿನಾರು ಜನ ಈ ನೇಚರ್ ವ್ಯಾಲ್ಯೂ ಅನ್ನುವಂಥ ರೆಸಾರ್ಟ್ ಒಳಗಡೆ ಇಟ್ಟಿದ್ದಾರೆ. ಅವ್ರು ಯಾರಿಗೂ ಹೊರಬಾರದು, ಹೊರಗೆ ಬರಬಾರ್ದು ಅನ್ನುವಂಥ ಕಟ್ಟಪ್ಪಣೆಯನ್ನು ವಿಧಿಸಲಾಗಿದೆ. ನೇರವಾಗಿ ಹನ್ನೆರಡನೇ ತಾರೀಕಿಗೆ ಫ್ಲೋರ್ ಟೆಸ್ಟಿಗೆ ಇವರು ಬರ್ತಾರೆ. ಇನ್ನು ಇವರೆಲ್ಲಿದ್ದಾರೆ? ಜೆ ಡಿ ಯುದವರು, ಜೆ ಡಿ ಯುದವರು ನಲವತ್ತೈದು ಜನ ಇರ್ಬೇಕಲ್ಲ, ಅವ್ರಿಗೆ ಏನು ಮಾಡಿದ್ದಾರೆ, ಹನ್ನೊಂದನೇ ತಾರೀಕು ಅವ್ರಿಗೋಸ್ಕರ ಒಂದು ಸಭೆಯನ್ನು ಕರೆಯಲಾಗಿದೆ. ಇವ್ರ ಮನೇಲಿ ವಿಜಯ್ ಕುಮಾರ್ ಚೌಧರಿ ಅಂತ ಅಲ್ಲಿ ಶಿಕ್ಷಣ ಸಚಿವರಾಗಿದ್ದರು. ಆ ವಿಜಯ್ ಕುಮಾರ್ ಚೌಧರಿ ಅವರ ನಿವಾಸದಲ್ಲಿ ಸಭೆಯನ್ನು ಕರೆಯಲಾಗಿದೆ. ಹನ್ನೊಂದನೇ ತಾರೀಕು ಇವರೆಲ್ಲ ಇಂಟ್ಯಾಕ್ಟ್ ಇದಾರಲ್ಲ ನೋಡ್ಕೊಳ್ಳೋದು. ಹನ್ನೆರಡನೇ ತಾರೀಕು ಫ್ಲೋರ್ ಟೆಸ್ಟ್ ನಡೆಯುತ್ತೆ. ಅಲ್ಲಿ ಈಗಿರುವ ಮಾಹಿತಿಯ ಪ್ರಕಾರ ಯಾವುದೇ ಸಮಸ್ಯೆ ಆಗಲಾರದೆ ಇವರು ತಮ್ಮ ಬಹುಮತವನ್ನು ಸಾಬೀತುಪಡಿಸ್ತಾರೆ ನಿತೀಶ್ ಕುಮಾರು. ಆದರೆ ಅದಕ್ಕೋಸ್ಕರ ನಡೀತಾ ಇರುವಂಥ ದೊಂಬರಾಟವನ್ನು ಹೇಳಲಿಕ್ಕಾಗಿ ನಿಮಗೆ ಈ ಸಂಚಿಕೆ ಮಾಡಿದ್ದು. ಮೊದಲನೇದಾಗಿ ಸ್ಪೀಕರ್ನ ಕೆಳಗಿಳಿಸ್ಬೇಕು ಅನ್ನೋದು, ಅವನು ಇಳಿಯಲ್ಲ ಅಂತಾರೆ. ಆಯಿತಾ, ಕಾಂಗ್ರೆಸ್ನವರು ತೆಲಂಗಾಣಕ್ಕೆ ಹೋಗ್ತಾರೆ, ಇವರು ಬೋಧಗಯಾಗೆ ಹೋಗ್ತಾರೆ, ಇವರು ತಮ್ಮ ಸಚಿವನ ಮನೆಯಲ್ಲಿ ಉಳಿಸ್ತಾರೆ. ಈ ರೀತಿಯದಾದಂಥ ತಲ್ಲಣಗಳು, ತಳಮಳಗಳು ಮತ್ತು ಜನರಿಗೆ ಕಣ್ಣೆರಚು, ಮತದ ಮತದಾರರಿಗೆ ಎದುರಿಗೆ ಎಷ್ಟು ಬೆತ್ತಲಾಗ್ತಾರೆ ಇವ್ರು ನೋಡಿ. ಅಂದರೆ ಯಾವುದೇ ರೀತಿಯಾದಂಥ ಸಿದ್ಧಾಂತಗಳಿಲ್ಲ. ಯಾವ ಕಾರಣಕ್ಕಾಗಿ ನಾವು ಸರ್ಕಾರ ಬದಲಾವಣೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಏನು ಮಾಹಿತಿ ಕೊಡೋದಿಲ್ಲ. ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ನಿರಂತರವಾಗಿ ನಡೀತಾ ಇರುವಂಥ ಈ ಪ್ರಕ್ರಿಯೆಗಳು ಬಿಹಾರದಲ್ಲಿ. ಅಲ್ಲಿಯ ಜನ ಏನು ಮಾಡ್ಬೇಕ್ರಿ? ಮತ ಹಾಕಿದವರು ಆಲೋಚನೆ ಮಾಡುವಂಥ ವಿಚಾರ ಹೌದಾ ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.